ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಸಿಕ್ಕಾಪಟ್ಟೆ ಸ್ಪೆಷಲ್ ವಿಚಾರವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಏನಪ್ಪ ಸ್ಪೆಷಲ್ ವಿಚಾರ ಅಂದರೆ, ನಮ್ಮ ಶಿವಮೊಗ್ಗ ಭಾಗದಲ್ಲಿ ಒಬ್ಬರು ವಿದ್ಯಾವಂತರಿಗಿಂತ ಅದ್ಭುತವಾದಂಥ ನಾಲೆಡ್ಜ್ ಇರುವಂಥವ್ರು, ಹೆಚ್ಚು ಕಮ್ಮಿ ಒಂದು 500 ತೋಟಗಳಲ್ಲಿ ಯಾವ್ಯಾವ ಕ್ರಾಪ್ ಹೆಂಗೆ ಬೆಳಿಬೇಕು ಅಂತೇಳಿ ಬೆಳೆದು ಮತ್ತು ಅದರಲ್ಲಿ ಯಶಸ್ಸಾದಂತಹ ಒಬ್ಬ ರೈತರನ್ನ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಹಾಗೆಯೇ ಅಡಿಕೆ ತೋಟಗಳು ಮುಂಚೆ ಹೇಗಿತ್ತು, ಈಗ ಹೇಗಾಗಿದೆ ಮತ್ತು ಕಡಿಮೆ ಜಾಗದಲ್ಲಿ ಎಷ್ಟೆಲ್ಲ ಬೆಳೆ ಬೆಳೀತಾ ಇದ್ದಾರೆ ಅನ್ನೋದು ನಮಗೆ ತುಂಬ ಖುಷಿ ಕೊಟ್ಟಿದೆ. ಅವ್ರು ಏನೆಲ್ಲ ಗೊಬ್ಬರ ಬಳಸ್ತಾ ಇದ್ದಾರೆ, ಅವರು ಹೇಗೆ ಈ ತೋಟವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮುತ್ತುರಾಜ್ ಅಂತ ಸರ್.
ಮುತ್ತುರಾಜ್. ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ನಾವು ಹುಟ್ಟಿದಾಗಿಂದ ಕೃಷಿನೇ ಮಾಡ್ತಾಯಿದ್ದೀವಿ ಸರ್.
Okay, super. ಅಂದರೆ ಒಂದು ಸಣ್ಣ ವಯಸ್ಸಿಂದ ಅದನ್ನೇ ನೋಡ್ಕೊಂಬಂದಿದ್ದೀರಾ.
ರೈತರ ಕೆಲಸ ಸಣ್ಣ ಹುಡುಗರಿಂದ ನಾವು ರೈತರ ಕೆಲಸನೇ ಮಾಡಿ.
ಓಕೆ, ಈಗ ನಿಮ್ಮ ಈ ತೋಟದಲ್ಲಿ ನಮ್ಮ ಸ್ವದೇಶಿ ಗೊಬ್ಬರ ಬಳಸೋಕ್ಕೆ ಮುಂಚೆ ಏನೆಲ್ಲ ಪ್ರಾಬ್ಲಮ್ ಇತ್ತು ಸರ್?
ಮೊದಲು ರೋಗ ಇತ್ತು ಸರ್.
ಓಕೆ, ಏನೆಲ್ಲ ರೋಗ?
ರೋಗ, ಸುಳಿ ರೋಗ, ಎಲೆ ಚುಕ್ಕೆ ರೋಗ, ಕಾಯಿ ಉದ್ರೋದು, ಇದೆಲ್ಲ ರೋಗ ಇತ್ತು.
ಹ್ಞೂ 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 ಮತ್ತು ಎಲೆ ಬೆಂಡ, ಮರ ಬೆಂಡಾಗಿದೆ, ಎಷ್ಟು ಮರ ಇತ್ತು?
ಇದೆಲ್ಲ ಕಂಟ್ರೋಲ್. ಮರ ಬೆಂಡಾಗಿ ಒಂದು 10ರಿಂದ 15 ಮರ ಬೆಂಡಾಗಿತ್ತು ಸರ್.
ಇತ್ತು.
ಎಲ್ಲ ಸುಳಿ ಕೆಳಗಡೆ ಬಂದು
ಹಾಂ, ಎಷ್ಟು ವರ್ಷದ ಹಿಂದೆ?
ಈಗಾಗಲೇ ಒಂದು 2 ವರ್ಷದ ಕೆಳಗಾಗಿತ್ತು ಸರ್.
ಹಾಂ, ಈಗ ಎಷ್ಟು ಮರ ಬೆಂಡಾಗಿದ್ದು ಚೆನ್ನಾಗಾಗಿದೆ?
ಈಗ ಅಷ್ಟು ಮರ ಚೆನ್ನಾಗಾಗಿದೆ ಸರ್.
ಹಾಂ, ಹ್ಞೂ
ಅಷ್ಟು ಮರ ಬೆಂಡಾಗಿದ್ದು ಈಗ ಎಲ್ಲ ಚೆನ್ನಾಗಾಗಿದೆ, ಚೆನ್ನಾಗೇ ಎಲ್ಲ ಓಪನ್ ಆಗಿದೆ.
2 ವರ್ಷದಲ್ಲಿ ಆ ಬೆಂಡಾಗಿದ್ದ ಮರ ಬದುಕ್ತು, ಈಗ ಕಾಯಿ ಕೊಡ್ತಾ ಇದೆ.
ಹೌದು, ಬರುತ್ತೆ, ಕಾಯಿ ಕೊಡ್ತಾಯಿದ್ದೀವಿ ಸರ್.
ಅದನ್ನು ಕೂಡ ನಾವು ನೋಡೋಣಂತೆ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ, ಈಗ ಏನೆಲ್ಲ ಸಮಸ್ಯೆ ಇತ್ತಲ್ಲ ಆವಾಗ ಸಮಸ್ಯೆ ಇದ್ದಾಗ ನೀವು ಎಷ್ಟು ಕ್ವಿಂಟಾಲ್ ತಗೊಳ್ತಾ ಇದ್ರಿ ಅಡಿಕೆಯಲ್ಲಿ?
ನೋಡಿ ಸರ್, ಅವಾಗ ನಾವು ಒಂದು ಫಸ್ಟಿಗೆ ಒಂದು 10 ಕ್ವಿಂಟಲ್ಲು, 15 ಕ್ವಿಂಟಲ್ಲು ತೊಗೊತಾ ಇದ್ವಿ ಸರ್.
ಫಸ್ಟು 15 ಗಿಡ ತೊಗೊಂಡ್ರೆ, ಸೆಕೆಂಡ್ ಎರಡನೇ ವರ್ಷದಲ್ಲಿ
ಆಮೇಲೆ ಸೆಕೆಂಡಿಗೆ ಒಂದು 40ರಿಂದ 50 ಚೀಲಕ್ಕೆ ಹೋದ್ವಿ.
5 ಚೀಲಕ್ಕೆ ಹೋದರೆ, ಆಮೇಲೆ ಮೂರನೇ ಸಲ ಒಂದು ತೊಗೊಂಡ್ರೆ
50 ಚೀಲ. ಮೂರನೇ ಸಲಿಗೆ ಒಂದು 70ರಿಂದ 80, 90 ಚೀಲದವರೆಗೂ ತಗೊಂಡ್ವಿ.
90 ಚೀಲ ಅಲ್ಲಿವರೆಗೆ ತೊಗೊಂಡಿದ್ದೀರಿ.
90 ಚೀಲ.
ಏನು ಓದಿದ್ದೀರಾ ಸರ್?
ನಾವು ಓದಿಲ್ಲ ಸರ್, ನಾವು ರೈತರ ಕೆಲಸನೇ ಮಾಡ್ತೀವಿ.
ಏನು ಓದಿಲ್ಲ. ಈಗ ನೀವು ಇದೆಷ್ಟು ಎಕರೆ ಜಾಗ ಇದೆ, ಎಷ್ಟು ಜಾಗ ಇದು?
ಇದು 1 ಎಕರೆ ಜಾಗ ಸರ್.
1 ಎಕರೆ ಜಾಗದಲ್ಲಿ ಏನೆಲ್ಲ ಬೆಳೆ ಬೆಳೆದಿದ್ದೀರಾ ಸರ್?
ಒಂದು 20 ನಿಂಬೆ ಗಿಡ ಇದೆ ಸರ್.
20 ನಿಂಬೆ ಗಿಡ,
ಒಂದು 20 ತೆಂಗಿನ ಮರ ಇದೆ ಸರ್.
ತೆಂಗಿನ ಮರ,
ಒಂದು 25 ಸಾಗೋನಿ ಮರ ಇದೆ ಸರ್ ಸೈಡಿಗೆ.
25 ಸಾಗೋನಿ. ಓಕೆ
ಒಂದು 4-5 ದಾಳಂಬ್ರೆ ಗಿಡನೂ ಇದೆ ಸರ್.
ಓಕೆ,
ಆಮೇಲೆ ಕೆಲವು ಇದು ಹಾಕಿದ್ದೀವಿ ಇವಾಗ, ಒಂದು ಏಲಕ್ಕಿ ಒಂದು 20 ಗಿಡ ಏಲಕ್ಕಿ ಗಿಡ ಮಾಡಿದ್ದೀವಿ.
ಬಾಳೆ,
ಬಾಳೆ ಒಂದು 200 ಗಿಡ ಬಾಳೆನೂ ಇದೆ ಸರ್.
ಓಕೆ, ಆಮೇಲೆ
ಕೆಲವು ವೆನಿಲಾ ಅಂತ ಹಾಕಿದ್ದೀವಿ, ವೆನಿಲಾ ಅಂತ ಹಾಕಿದ್ದೀವಿ.
ವೆನಿಲಾ, ಆಮೇಲೆ ಹ್ಞೂ
ಕೆಲವು ಆಮೇಲಿಂದ ಈ ಮೊಗ್ಗಿನ ಗಿಡ ಅಂತ ಹೇಳಿ ಹಾಕಿದ್ದೀವಿ.
ಹಾಂ, ಮೊರಟೆ ಮಗ್ಗು, ಮಲ್ಟಿ ಮಗ್ಗು.
ಮಗ್ಗು
ಹಾಂ ಹಾಂ ಹಾಂ,
ಮಗ್ಗು ಮಗ್ಗು ಅಂತೇಳಿ ಮತ್ತು ಇದು ಜಾಕಾಯಿ ಗಿಡ.
ಜಾಯಿಕಾಯಿ.
ಜಾಕಾಯಿ ಗಿಡ.
ಅದೆಷ್ಟು ಹಾಕಿದಿರಿ?
ಅದೊಂದು 10 ಗಿಡ ಜಾಕಾಯಿ ಗಿಡ ಹಾಕಿದ್ದೀವಿ.
ಓಕೆ, ಆಮೇಲೆ?
ಆಮೇಲೆ ಇಷ್ಟು ಹಾಕಿದ್ದೀವಿ. ಆಮೇಲೆ ಚಕ್ಕೆ ಗಿಡ ಒಂದು 10 ಗಿಡ.
ಚಕ್ಕೆ ಗಿಡ 10 ಗಿಡ.
ಚಕ್ಕೆ ಗಿಡ ಒಂದು 10 ಗಿಡ ಹಾಕಿದ್ದೀವಿ ಸರ್.
ನೋಡಿ, 10 ವೆರೈಟಿ ಆಗೋಯ್ತು. ಆಮೇಲೆ ಈ ಗಿಡಗಳ ನಿಮ್ಮ ಜಾನುವಾರುಗಳಿಗೆ ಸ್ವಲ್ಪ ಬೆಳೆ ಮಾಡ್ಕೊತೀರಾ ಅಲ್ಲಿ?
ಜಾನುವಾರಿಗೂ ಈ ಸಪ್ಪೆ ಹಾಕ್ತೀವಿ ಸರ್.
ಹಾಂ, ನೋಡಿ, ಅದು ಇಲ್ಲೇ ಹಾಕೊಳ್ತೀರಿ, ಇಲ್ಲೇ ಕಟ್ ಮಾಡ್ಕೊಳ್ತೀರಿ.
ಇಲ್ಲೇ ಹಾಕಂತೀವಿ, ಇಲ್ಲೇ.
ಮತ್ತು ತರಕಾರಿಗಳೆಲ್ಲ ಹಾಕಿದ್ರಾ ಸ್ವಲ್ಪ ಅಲ್ಪ ಸ್ವಲ್ಪ?
ತರಕಾರಿನೂ ಇದರೊಳಗೆ ಅಂಥವು ಇಂಥವು ಹೀರೆ ಗಿಡ ಮತ್ತು ಸೊಪ್ಪು ಬೇಕಾದರೆ ಸೊಪ್ಪು, ದಂಟು ಇಂಥವೆಲ್ಲ ಹಾಕಿ ಬೆಳಿತಾವೆ ಸರ್.
ಹಾಂ ಹಾಂ, ಹ್ಞೂ ಹ್ಞೂ ಒಂದೇ ಎಕರೆಯಲ್ಲಿ.
ಹೌದು ಸರ್, ಇವೆಲ್ಲ ಹಾಕಿ
ನೋಡಿ ಸ್ನೇಹಿತರೆ, ಒಂದೇ ಎಕರೆಯಲ್ಲಿ
ನಮ್ಮ ಮನೆಗೆ ತರಕಾರಿ ಏನೇನು ಬೇಕು ಎಲ್ಲ ಹಾಕಿ ಬೆಳ್ಕೊಂಡು.
ಏನು ಬೇಕು ಇವ್ರು ಇಲ್ಲೇ ಬೆಳ್ಕೊಳ್ತಾರೆ, ಜಾನುವಾರುಗಳಿಗೆ ಬೆಳ್ಕೊತಾರೆ, ಡಿಫ್ರೆಂಟ್ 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 ವೆರೈಟಿ ಮಾಡ್ತಾ ಇದ್ದಾರೆ. ಆದರೆ 15 ಕ್ವಿಂಟಾಲ್ ತಗೊಳ್ತಾ ಇದ್ದ ಒಬ್ಬ ವ್ಯಕ್ತಿ 15ರಿಂದ 50 ಕ್ವಿಂಟಾಲ್, 50 ಕ್ವಿಂಟಾಲ್, 90 ಕ್ವಿಂಟಾಲ್ ಹಸಿ ಅಡಿಕೆಗೆ ಬರ್ತಾರೆ ಇವರು. ಆದರೆ ನಾವು ವಿದ್ಯಾವಂತರು ಆದರೂ ನಮಗೇನು ವರ್ಕೌಟ್ ಆಗಲ್ಲ. ಅಂದರೆ ನಿಜವಾದ ರೈತ ಕರೆಕ್ಟಾಗಿ ರೈತಾಪಿ ಮಾಡಿದ್ರೆ ಅದ್ಭುತ ಆಗುತ್ತೆ. ಇವರು ಬರೀ ಸ್ವದೇಶಿ ಗೊಬ್ಬರ ಮಾತ್ರ ಮಾಡೋದಲ್ಲ, ಜೊತೆಯಲ್ಲಿ ಜೀವಾಮೃತ ಮಾಡ್ತಾರೆ. ನಮ್ಮ ಉದ್ದೇಶ ಏನು? ರೈತ ಸ್ವಂತ ಗೊಬ್ಬರವನ್ನು ತಯಾರು ಮಾಡಬೇಕು. ಜಗತ್ತಲ್ಲಿ ಯಾವ ಗೊಬ್ಬರದ ಕಂಪ್ನಿ ಕೊಡೋದು ಬಾರ್ದಂತ ಕೊಡೋಕ್ಕೆ ಸಾಧ್ಯವಾಗದೇ ಇರುವಂಥ ಗೊಬ್ಬರನ ನಾವೇ ಮಾಡ್ಬೋದು. ಉದಾಹರಣೆಗೆ ಜೀವಾಮೃತ ನೋಡೋಣ ಬನ್ನಿ. ನೋಡಿ, ಜೀವಾಮೃತ ಮಾಡಿದ್ದಾರೆ. ಜೀವಾಮೃತ ಮಾಡಿದ್ದಾರೆ ಅಂದರೆ ಜಾನುವಾರು ಇದೆ ಮನೆಯಲ್ಲಿ, ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಆ ಏನು ಗೋವಿನ ಗೋಮೂತ್ರ ಮತ್ತು ಆಡುಗಳಿದೆ ಅದರದ್ದು ಈ ಸಗಣಿಗಳೆಲ್ಲ ವೇಸ್ಟ್ ಮಾಡದೆ ಜೀವಾಮೃತ ಮಾಡೋದ್ರಿಂದ ಏನಾಗುತ್ತೆ, ನೀವು 100 ಟ್ಯಾಕ್ಟ್ರ್ ಗೊಬ್ಬರ ಹಾಕೋದು ಒಂದೇ, 10 ಟ್ಯಾಕ್ಟ್ರ್ ಜೀವಾಮೃತ ಕೊಡೋದು ಒಂದೇ. ಆ ಥರ ಮುಂದುವರೆದ ರೈತರುಗಳು ಅಂದರೆ ಈ ಕೃಷಿಯಲ್ಲಿ ಟೆಕ್ನಾಲಜಿ ಯಾರಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ ಅವರೆಲ್ಲ ಮುಂದುವರೆದ ರೈತರು ಅಂತ ಹೇಳ್ಬೋದು. ಅಂಥವರು ಇದನ್ನೆಲ್ಲ ಮಾಡಿದಾಗ ಕಡಿಮೆ ಜಾಗದಲ್ಲಿ ಒಂದು ದೊಡ್ಡ ಇಳುವರಿ ತೊಗೊಳ್ಬೋದು. ಇನ್ನೊಂದು ಖುಷಿ ವಿಚಾರ ಮಾತಾಡ್ತೀನಿ ಸರ್, ಒಂದು ಎಕರೆಯಲ್ಲಿ ಎಷ್ಟು ಗಿಡ ಅಡಿಕೆ ಗಿಡ ನೆಟ್ಟಿದ್ದೀರಾ?
ನಮ್ಮದು 950 ಇದೆ ಸರ್, ಒಂದು ಎಕರೆಯಲ್ಲಿ 950 ಇದೆ ಸರ್.
950 ಇದೆಯಾ? ವಾಹ್, ಗ್ರೇಟ್. ನೋಡಿ, ಇದು ಸವ್ಯಸಾಚಿ ಅವರು, ಪ್ರಫುಲ್ಲಚಂದ್ರ ಅವ್ರ ಮಗ ಸವ್ಯಸಾಚಿ ಅವರು, ಅವರು ಈ ಥರ ಒಂದು ಈಗೀಗ ಆವಿಷ್ಕಾರ ಮಾಡಿದ್ದಾರೆ. ಅಂದರೆ ಅವರು ಹೇಳಿದ್ದಾರೆ, ಅವರು ಹೆಚ್ಚು ಕಮ್ಮಿ ಒಂದು 6 ಇಂಟು 6 ಇಂಟು 6 ಬ್ರೇಕ್ ಜಾಯಿಂಟು ಹಾಕ್ತಾರೆ. ಅದು ಒಂದು ಎಕರೆಯಲ್ಲಿ 900 ಗಿಡ ಕೂರುತ್ತೆ ಅಂತ ಇದನ್ನು ಇವರು ಯಾವಾಗಲೇ ಮಾಡಿದ್ದಾರೆ. ಆವಾಗಲೇ ಮಾಡಿ ರೈತರು ನೋಡಿ ಒಬ್ರಿಗಿಂತ ಒಬ್ಬರು ಅದ್ಭುತ ಇರ್ತಾರೆ, ಮಾಡಿದ್ದಾರೆ, ಯಶಸ್ಸಾಗಿದ್ದಾರೆ. ಕೆಲವು ಗಿಡಗಳನ್ನು ಬೇಕಾದ್ರೆ ನಾವು ನೋಡೋಣ. ಸೊಟ್ಟ ಆಗಿರೋ ಮರ ಮುಂಚೆ ಇದು ಯಾವ ರೇಂಜಿಗೆ ಸೊಟ್ಟ ಆಗಿತ್ತು ಸರ್?
ಇದು ಫುಲ್ಲು ಎಲ್ಲ ಕೆಳಗಡೆ ಬಂದಿದೆ ಸರ್, ಎಲ್ಲ ಫುಲ್ಲು ಕೆಳಗಡೆ ಬಂದು ಇವಾಗ ನೋಡಿ ಎಲ್ಲ ಸ್ಟ್ರೈಟ್ ಆಗಿದೆ.
ಫುಲ್ ಕೆಳಗೆ ನೋಡಿ, ಕೆಳಗೆ ಬಂದಿತ್ತು.
ಸ್ಟ್ರೈಟ್ ಆಗಿ ಕೆಳಗೆ ಬಂದು ಮತ್ತೆ ತಿರ್ಗಾ ಇನ್ನೊಂದು ಸ್ವಲ್ಪ ಬೆಂಡಿದೆ ಸರ್, ಇನ್ನೊಂದು ಸ್ವಲ್ಪ ಬೆಂಡಿದೆ.
ಹಾಂ,
ಅದು ಸರಿ ಆಗ್ಬಿಟ್ರೆ ನೋಡಿ ಈಗ ಒಂದು ಕಾಯಿ ಈಗ ಒಂಬಳೆ, ಎರಡು ಒಂಬಳೆ, ಒಂದು ಅರಳಿದೆ, ಇನ್ನೊಂದು ಅರಳ್ತಾ ಐತೆ.
ಇದು ಕಾಯಿ ಕೊಡ್ತಾ ಇದೆಯಲ್ಲ ಇದು? ಹಾಂ,
ಈ ಎರಡು ಒಂಬಳೆ ಹೊಡೆದಿದೆ ನೋಡಿ ಸರ್.
ಓಕೆ ಓಕೆ. ನೋಡಿ, ಸೊಟ್ಟ ಇದ್ದರೂ ಒಂಬಾಳೆ ಕೊಡ್ತಾ ಇದೆ, ಕಾಯಿ ಇದೆ, ಬರ್ತಾ ಇದೆ, ಅದು ರೆಡಿ ಆಗ್ತಾ ಇದೆ ನಿಧಾನಕ್ಕೆ.
ರೆಡಿ ಆಗ್ತಾ ಇದೆ.
ನೋಡಿ, ಅದು ಅಷ್ಟೇ, ಅದು ಸೊಟ್ಟ ಆಗಿದ್ದು ಓಪನ್ ಆಗ್ತಾ ಇದೆ.
ಇದು ಕೂಡ ಅದರಲ್ಲೂ ಕಾಯಿ ಇದೆ.
ಅದನ್ನು ಹಿಡಿಯೋಕ್ಕೆ ತಿನ್ನೋಕ್ಕೆ ಇದು ನೌಲು ಕುಕ್ಕೈತೆ, ಅದಕ್ಕೆ ಸಿಕ್ಕಿಲ್ಲ.
ಸರ್, ಈಗ ನಿಮ್ಮ ಗಿಡಗಳಲ್ಲಿ ಮುಂಚೆ ಒಂದು ಪೂರ್ತಿ ಕಾಯಿ ಕೊಟ್ಟಿರಲಿಲ್ಲ, ಈಗ ಎಷ್ಟು ಗಿಡಗಳ ಕಾಯಿ ಕೊಡ್ತಾ ಇದೆ?
ಹಾಂ, ದೊಡ್ಡದಾಗುತ್ತೆ.
ಇದೆಲ್ಲ ಕಂಪ್ಲೀಟ್ ಕಾಯಿ ಒಂದು 600 ಗಿಡ ಕೊಡ್ತಾ ಇತ್ತೇನಲ್ವಾ?
ಹ್ಞೂ ಸರ್, ಫಸ್ಟಿಗೆ ಒಂದು ಸ್ವಲ್ಪ ಇನ್ನೂ ಬಂದಿರಲಿಲ್ಲ, ಅದು ಬೆಳವಣಿಗೆ ಆಗಿರಲಿಲ್ಲ.
ಹಾಂ ಹಾಂ ಹಾಂ
ಈಗ ಎಲ್ಲ ಬೆಳವಣಿಗೆ ಈಗ ಒಂದು 5% ಅಷ್ಟು ಇಲ್ಲ, ಮಿಕ್ಕಿದ್ದೆಲ್ಲ ಪೂರ್ತಿ ಕೊಡ್ತಾಯಿತ್ತು ಸರ್, ಬರ್ತಾಯಿತ್ತು.
ಹಾಂ ಹಾಂ ಬರ್ತಾ ಇದೆಯಲ್ಲ. ಈಗ ಎಷ್ಟೆಷ್ಟು ಗೊನೆಗಳು ಸಿಗ್ತಾ ಇದೆ ಈಗ ನಿಮಗೆ?
ಈಗ ಎಲ್ಲ ನೋಡಿ ಸರ್, ಒಂದು 4, 5, 6 6 6 ಗೊನೆ 7 ಗೊನೆವರೆಗೂ ಹಿಡಿದಿದೆ ಸರ್ ಇವಾಗ ನೋಡಿ ಸರ್.
ಅಲ್ಲ, ನೋಡ್ಬೋದು. ನೋಡಿದಾಗ ರೈತ 2-3 ಗೊನೆನ ಕರೆಕ್ಟಾಗಿ ತೊಗೊಂಡ್ರೆ, 3 ಗೊನೆ ಕರೆಕ್ಟಾಗಿ ತೊಗೊಂಡ್ರೆ, 4 ಗೊನೆ ಏನಾದ್ರು 100-100 ಗಿಡ ಬಂತು 1000 ಗಿಡಕ್ಕಾದರೆ ಹೆಚ್ಚು ಕಮ್ಮಿ 100-115 ಕಾಯಿಗೆ 20 ಲಕ್ಷ ರೂಪಾಯಿ ಆಗುತ್ತೆ.
ನೋಡಿ, 1 2 3 4 5 6 ಗೊನೆ 7 ಗೊನೆ ಹಿಡ್ದಿದೆ ನೋಡಿ.
ಹೌದು ನೋಡಿ, ಇಲ್ಲೂ ನೋಡ್ಬೋದು.
7 ಗೊನೆ ಹೊಡೆದಿದ್ರೆ ಮತ್ತೆ ಒಂದು ಒಂಬಳೆ ಹೊಡೆದಿದೆ.
ಹೌದು ನೋಡಿ, ಇದರಲ್ಲೂ ನೋಡ್ಬೋದು, ಕಾಯೆಲ್ಲ ಹತ್ತತ್ರ ಇರುವಂಥದ್ದು. ಹೆಚ್ಚು ಕಮ್ಮಿ ಇದೊಂದು 6 ಗೊನೆ ಇದೆ ಆಚೆ ಈಚೆ ಎಲ್ಲ ಸೇರಿದಾಗ. ಇದು ಅಷ್ಟೇ. ಅಂದರೆ ಇನ್ನು ಈ ಸಣ್ಣ ಏಜು ಎಷ್ಟು ವರ್ಷ ಸರ್ ಇದಕ್ಕೆ ಟೋಟ್ಲಾಗಿ?
ಈಗ 9 ವರ್ಷ ಆಯ್ತು ಸರ್. ಈಗ
ಅದೇ 8 ವರ್ಷ ಕಳೆದು 9 ವರ್ಷ.
9ನೇ ವರ್ಷ ಆಯ್ತು ಸರ್.
ನೋಡಿ, ಇದು ನೋಡ್ಬೋದು, ಈ ಸೊಟ್ಟ ಆಗಿರೋ ಮರಗಳಲ್ಲಿ ಕಾಯಿ ಇರುವಂಥದ್ದು ನಾವು ನಮಗೆ ಭಾರಿ ಖುಷಿ ಕೊಡುತ್ತೆ. ನೋಡಿ, ಇದು ಸೊಟ್ಟ ಆಗಿದ್ದ ಮರ, ಇದು ಸೊಟ್ಟ ಆಗಿದ್ದ ಮರ ಈಗ ಒಂದು ಲೆವೆಲಿಗಿದೆ. ನೋಡಿ, ಕಾಯಿ ಈಗ ಭರ್ಜರಿಯ ಕಾಯಿ ಕೊಡ್ತಾ ಇದೆ, ತುಂಬ ಖುಷಿಯಾಗುತ್ತೆ. ನೋಡಿ, ಇದು ಹಿಂಗೆ ನಿಮಗೆ ಕಾಣುತ್ತೆ, ಪೂರ್ತಿ ಬೆಂಡಾಗಿತ್ತು, ಈಗ ಚೇತರಿಸ್ಕೊಂಡು ಈಗ ಕಾಯಿನ ಕೂಡ ಪ್ರೆಸೆಂಟ್ ಮಾಡ್ತಾ ಇದೆ. ಏನೋ ನಮಗೆ ಕಾಯಿ ಬರಬೇಕು ಚೇತರಿಸ್ಕೊಂಡು. ನೋಡಿ, ಅದರಲ್ಲೂ ಅಷ್ಟೇ, ಅದು ಸೊಟ್ಟ ಆಗಿತ್ತು. ನೋಡಿ, ಕಾಯಿಗಳು ಸ್ಟಾರ್ಟ್ ಆಗ್ತದೆ, ಒಂಬಾಳೆನೂ ಇದೆ, ಅಂದರೆ ಬದುಕ್ತಾ ಇದೆ ಅಂತ. ಸ್ವಲ್ಪ ಲಾಂಗ್ ಪ್ರೋಸೆಸ್ ಬೇಕು, ಒಂದು ವರ್ಷ 6 ತಿಂಗಳು ಹಿಂಗೆ ಬೇಕು. ಈಗ ರೈತರುಗಳು ಸರ್, ಕೆಲವರೆಲ್ಲ ನೀವು ಇಷ್ಟೆಲ್ಲ ಬೆಳೆ ಬೆಳೀತಾ ಇದ್ರಿ ನೋಡಿ, ಇದು ಇದು ಏಲಕ್ಕಿ ಅಲ್ಲ ನೋಡಿ, ಏಲಕ್ಕಿ ಎಷ್ಟು ಹಸುರಾಗಿದೆ ಈ ಬೇಸಿಗೆಯಲ್ಲಿ, ಉರಿ ಬಿಸಿಲು ಫುಲ್ ಹಸುರಾಗಿದೆ.
ಹೌದು ಸರ್, ಇದು ಏಲಕ್ಕಿ
ನೀವು ಯಾವ ಗಿಡ ನೋಡಿದ್ರೂ ಕೂಡ ಹಸುರಾಗಿದೆ ಎಲ್ಲದು. ನೋಡಿ, ಬೇರೆ ಡಿಫ್ರೆಂಟ್ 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 ಬೆಳೆಗಳನ್ನು ಬೆಳೆದಿದ್ದಾರೆ ಅವ್ರು ಹೇಳ್ದಂಗೆ. ಈಗ ರೈತರು ಸರ್, ನಿಮಗೆ ಯಾರಾದರೂ ಫೋನ್ ಮಾಡಿ ನಮಗೇನಾದ್ರು ಒಂದು ಸಲಹೆ ಕೊಡಿ ಅಂತ ಕೇಳಿದ್ರೆ ಸಲಹೆ ಕೊಡ್ಬೋದಾ ನೀವು?
ಸರ್. ಇದಕ್ಕೆ ಇವಾಗ ನಾವು ಮಾಡಿದ್ದೀವಿ, ಈ ನಾವು ಮಾಡಿರೋ ಬೆಳೆನ ಏನು ಮಾಡಿದ್ರಿ ಅಂತ ಕೇಳಿದರೆ ನಾವು ಹೇಳಲೇಬೇಕಾಗತ್ತೆ ಸರ್.
ಹಾಂ ಹೌದಾ,
ಈ ನಾವು ಇಂತಿಂಥದ್ದು ಮಾಡಿದ್ದೀವಿ, ಈ ಥರ ಹಿಂಗಿದೆ ಚೆನ್ನಾಗಿದೆ ಅಂತ ನಾವು ಜನ ಕೇಳಿದ್ರೆ ನಾವು ಹೇಳ್ಬೋದು, ಹೇಳ್ತೀವಿ sir, ಹೇಳೋಣ sir.
okay okay, thank you sir, thank you very much.
ಅದಕ್ಕೆ
ತುಂಬ ಖುಷಿಯಾಗತ್ತೆ ನೋಡಿ ಬೆಳೆ.
ಜಾಕಾಯಿ ಗಿಡ ಸರ್, ಇದು ಜಾಕಾಯಿ ಗಿಡ ಇದು.
ಜಾಯಿಕಾಯಿ ಗಿಡ, ಇದು ವೆನಿಲಾ, ವೆನಿಲಾ, ಇದು
ಇದು ವೆನಿಲಾ, ಇದು ಚಕ್ಕೆ ಗಿಡ ಸರ್, ಚಕ್ಕೆ ಗಿಡ,
ಚಕ್ಕೆ ಗಿಡ. ನೋಡಿ, ಚಕ್ಕೆ ಗಿಡ, ಇದು ಬಾಳೆ ಹಾಕಿದ್ದಾರೆ ನೋಡಿ, ಬಾಳೆ ಹಾಕಿದ್ದಾರೆ, ಫಲ ತಗೊಳ್ತಾರೆ ನೋಡ್ಬೋದು.
ಚಕ್ಕೆ ಮರಗಳು, ಬಾಳೆಗಳು, ಬಾಳೆ ಹಾಕಿದ್ದೀವಿ, ಬಿಟ್ಟಿದ್ದೀವಿ. ಒಂದೇ ಬೆಳೆ ಇಟ್ಕೊಂಡಿಲ್ಲ, ಎಲ್ಲ ಸಿಂಪಡಿಸಿ ಎಲ್ಲ ಬೆಳೆನೂ ನಾವು
ನೋಡಿ, ಹೇಳ್ದಂಗೆ ಒಂದೇ ಬೆಳೆ ಇಲ್ಲ, ಬೆಳೆ ಬೇರೆ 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 ಬೆಳೆ. ನೋಡಿ, ಇದೊಂದು ಸಣ್ಣ ಪುಟ್ಟ ಒಂದು ಗೊಬ್ಬರಕಾರ ಆಗುತ್ತೆ, ಸಣ್ಣ ಪುಟ್ಟ ಖರ್ಚಿಗೆ ಬರುತ್ತೆ ನೋಡ್ಬೋದು ಈ ಥರ.
ನೋಡಿ, ನೋಡ್ಬೋದು ಕಾಯಿ ಹಿಂಗಾರಗಳು ಒಳ್ಳೆ ಚೆನ್ನಾಗಿರುವಂಥದ್ದು. ಹಾಗೆ ಇದು ಸಾಗೋನಿ ಅಲ್ಲ ಸರ್?
ಸಾಗೋನಿ ಸರ್.
ಸಾಗೋನಿ ನೋಡಿ, ರೈತರ ಸಾಗೋನಿ ಹಾಕಿದ್ದಾರೆ, ತೆಂಗಿನ ಮರ ಹಾಕಿದ್ದಾರೆ, ಮತ್ತು ನಿಂಬೆ ಹಾಕಿದ್ದಾರೆ.
ಸೈಡಿಗೆಲ್ಲ ಸಾಗೋನಿ ಹಾಕೊಂಡಿದ್ದೀವಿ. ಸಾಗೋನಿ ಪಕ್ಕದಾಗೆ ತೆಂಗು ಹಾಕೊಂಡಿದ್ದೀವಿ, ತೆಂಗಿನ ಮರ ಹಾಕಿದ್ದೀವಿ,
ನೋಡ್ಬೋದು, ನಿಂಬೆ ಹಾಕಿದ್ದಾರೆ
ನಿಂಬೆ ಗಿಡಗಳು, ಅಲ್ಲೆಲ್ಲ ನಿಂಬೆ ಗಿಡಗಳು ಇದ್ದಾವೆ.
ನೋಡಿ. ಸಾಗೋನಿ ಒಂದು ಒಳ್ಳೆ ಲೆವೆಲಿಗೆ ರೆಡಿ ಮಾಡ್ಕೊಂಡಿದ್ದಾರೆ. ತುಂಬ ಖುಷಿ. ಕೆಲವರು ಸಾಗೋನಿ ಹಾಕಿದ್ರೆ ಕಾಯಿ ಬರಲ್ಲ ಅಂತಾರೆ, ಇವರು ಕ್ವಿಂಟಾಲ್ ಗಟ್ಟಲೆ ತೆಗ್ದಿದ್ದಾರೆ ನೋಡಿ ತೆಂಗು. ಇದು ಮನೆಗೆ ಏನು ಬೇಕಾದು ನೋಡಿ ನಿಂಬೆ.
ನಿಂಬೆ ಗಿಡ,
ಇದು ನಿಂಬೆ,
ತೆಂಗು,
ನಿಂಬೆ ಚೆನ್ನಾಗಿ ಬಂದಿದೆ ನೋಡಿ. ಸಾಗೋನಿ ನೋಡಿ, ಸಾಗೋನಿ ಇದೆ. ಪಕ್ಕದಲ್ಲಿರೋ ಅಡಿಕೆ ಮರನೂ ಚೆನ್ನಾಗಿ ದೊಡ್ಡದಿದೆ ನೋಡಿ. ತೆಂಗಿನ ಮರ ಕೂಡ ಒಳ್ಳೆ ಸೈಜೇ ಇದೆ. ತೆಂಗಿನ ಮರ ಸೈಜು ಚೆನ್ನಾಗಿದೆ, ಒಟ್ಟು ಆರೋಗ್ಯವಾಗಿದೆ. ಅದು ಕೆಲವರೆಲ್ಲ ಹೇಳೋಂಗೆ ಪಕ್ಕ ಪಕ್ಕ ಪಕ್ಕದಲ್ಲೇ ಇದ್ದರೆ ಬರಲ್ಲ ಅಂತ, ನಾವು ಊಟ ಕೊಡಬೇಕು. ನೋಡಿ ನಿಂಬೆ ಎಷ್ಟು ಚೆನ್ನಾಗಿದೆ.
ಲಿಂಬೆ ಗಿಡಗಳು ಇದು.
Okay, super. ನೋಡಿ ತೆಂಗಿನ ಮರ ಒಳ್ಳೆ ಇದೆ. ಅದ್ರ ಪಕ್ಕ ಇದ್ದರೂ ಕೂಡ ಕಾಯಿಗಳು ಎಷ್ಟು ಚೆನ್ನಾಗಿ ಕೊಡ್ತಾ ಇದ್ದಾವೆ ನೋಡಿ. ನಿಂಬೆ ಗಿಡ ನೋಡಿ, ನಿಂಬೆಗಳೆಲ್ಲ ಹೆಂಗೆ ಬಿಟ್ಟಿದ್ದಾವೆ. ಸೈಜು ಚೆನ್ನಾಗಿದೆ ನಿಂಬೆ ಸೈಜು ನೋಡಿ, ಸೈಜೆಲ್ಲ ಚೆನ್ನಾಗಿರುವಂಥವು, ಚೆನ್ನಾಗಿದೆ ಸೈಜು. ಏನು ತೆಳ್ಳಗಿಲ್ಲ ನೋಡಿ, ಪಕ್ಕ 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 ಇದ್ದರು ಗಿಡಗಳು. ಇದು ಮೊಗ್ಗು, ಯಾವ್ದು ಮರಟೆ ಮೊಗ್ಗು ಅಂತಾರಲ್ಲ ಅದಾ?
ಹಾಂ, ಮರಟೆ ಮಗ್ಗ ಅಂತಾರಲ್ಲ,
ಓಕೆ ಓಕೆ, ಮರಟೆ ಮೊಗ್ಗು ಎಷ್ಟು ಚಿಗುರಿದೆ ನೋಡಿ, ಎಷ್ಟು ಈ ಬಿಸಿಲಲ್ಲೂ ಕೂಡ ಗ್ರೀನರಿ ಆಗಿರುವಂಥದ್ದು. ಮಾದರಿ ತೋಟ ನೋಡಿ. ಇದೇನು ಗೆಣಸ ಸರ್?
ಗೆಣಸು ಸರ್, ಗೆಣಸು.
ನೋಡಿ, ಇದು ಸಿಹಿ ಗೆಣಸು.
ನಾವು ಏನೇನು ಉಪಯೋಗಿಸ್ತೀವಿ ಅದೆಲ್ಲ
ಅಂದರೆ ತೋಟ ಇದ್ದರೆ ಎಷ್ಟು ಮಾಡ್ಬೋದು, ಎಷ್ಟು ಹಾಕ್ಬೋದು ಅಂತೇಳಿ. ನೋಡಿ ಫುಲ್ ಬಾಳೆಗಳಿದೆ. 1 ಎಕರೆ ಏನು ಹೇಳಿ? ಹಾಂ, ಮರಗೆಣಸು. ಅದೇ ಇದು ಮರಗೆಣಸು ನೋಡಿ. ಇಷ್ಟಿದ್ರೂ ಕೂಡ ನೋಡಿ ಇಲ್ಲಿ ವೆನಿಲ ಹಾಕ್ಕೊಂಡಿದ್ದಾರೆ ಈ ಅಡಿಕೆ ಇದರಲ್ಲಿ. ಮೇಲೆ ನೋಡುವಾಗ ನೋಡಿ, ಮೇಲಿನ ಹಿಂಗಾರ ನೋಡಿ, ಬೇಕಾದರೆ ತೋರಿಸ್ತೀನಿ. ಮೇಲೆ ಹೆಚ್ಚು ಕಡಿಮೆ ಒಂದು 4-5 ಗೊನೆ ಇದೆ. ಮೇಲ್ದೆಲ್ಲ ಒಣಗುತ್ತೆ ಸಾಧಾರಣ. ನೋಡಿ ಮೇಲೆ ನನ್ನ ಪ್ರಕಾರ ಒಂದು 450 ಕಾಯಿ ಗ್ಯಾರಂಟಿ ಇದೆ ಇದರೊಳಗೆ. ಇಷ್ಟು ಚೆನ್ನಾಗಿ 450 ಕಾಯಿ ಅಂತ ಕನ್ಫರ್ಮ್ ಆಗಿದೆ ನೋಡಿ. ಇದು ಅಷ್ಟೇ, ಮರ ಸಣ್ಣದಿದೆ ನೋಡ್ಬೋದು. ನೋಡಿ ಕಾಯಿ ಯಾವ ರೇಂಜಿಗೆ ಕಟ್ಟಿದೆ ಅಂತ. ಮರ ತುಂಬ ತೆಳು ಇದೆ, ಕಾಯಿ ಕಟ್ಟಿರೋದಂತೂ ಅದ್ಭುತವಾಗಿ ಕಟ್ಟಿದೆ. ಇಲ್ಲಿ ವೆನಿಲಾ ಹಾಕಿದ್ದಾರೆ ಗಿಡಕ್ಕೆ, ತೆಳ್ಳಗಿದೆ. ಆದರೂ ನೋಡಿ ಒಂದು 6 ಗೊನೆ ಇದೆ, ಫುಲ್ ಗೊನೆನೇ. ಮೇಲ್ದಲ್ಲೂ ಕಾಯಿ ಕರೆಕ್ಟಾಗಿ ನಿಂತಿದೆ. ಇದು ವೆನಿಲಾ ಈ ಕಡೆ ಚೆನ್ನಾಗಿ ಬಂದಿದೆ. ಓ, ಮುಂಚೆನೇ ಮಾಡಿದ್ದು ವೆನಿಲಾ. ಓ, ಇದು ಕಾಯಿ ರೆಡಿ ಆಗಿದೆಯಾ ನೋಡ್ಬೋದು.
ಎರಡು ಇದೆ.
ನೋಡಿ ಎಷ್ಟು ಚೆನ್ನಾಗಿ ವೆನಿಲಾ ರೆಡಿಯಾಗಿದೆ ನೋಡಿ.
ಈ ಕಡೆ ಎಲ್ಲ
ಇದಕ್ಕೆ ಅಡಿಕೆಗೆ ಹಬ್ಸಿರೋದು ಇದು. ಇನ್ನೂ ಸಣ್ಣ ಗಿಡ ಇದು ಅಡಿಕೆ. ನೋಡಿ ಫುಲ್ಲಾಗಿ ನೋಡಿ ಇದು ಮೊಗ್ಗು ಬಿಟ್ಟಿದೆ,
ಹೂವು ಇದು, ಕಾಯಿ ಕಾಯಿ ಬಿಟ್ಟಿದೆ.
ಕಾಯಿ ಬಿಟ್ಟಿದೆ ನೋಡಿ. ಇದಾದರೂ ಕೂಡ ಮರ ಸಣ್ಣ ತೆಳು ಇದೆ, ಹಿಂಗಾರ ಕೊಟ್ಟಿದೆ ನೋಡಿ, ಹಿಂಗಾರ ಕೊಟ್ಟಿದೆ, ಗರ್ಭನ ಕಟ್ಟಿದೆ.
ಮತ್ತು ಕಾಳುಮೆಣಸು ಹಾಕಿದ್ದೀರಾ ನೋಡಿ.
ಕಾಳುಮೆಣಸು ಇದೆ,
ಕಾಳುಮೆಣಸು ಲೀಸ್ಟಲ್ಲಿ ಹೇಳಿಲ್ಲ ನೋಡಿ.
ಕಾಳುಮೆಣಸು ಇದೆ,
ಕಾಳುಮೆಣಸು ಹಾಕಿದ್ದೀರಿ, ವೆನಿಲಾನೂ ಇದೆ.
ಕಾಳುಮೆಣಸು. ಆಮೇಲೆ ಇದು ನಮಗೆ ದನ ಕರಿಗೆ, ನಮಗೆ ಮನುಷ್ಯರಿಗೆ ಇದು ಬಳ್ಳಿ, ಇದು ಮಂಗರ ಬಳ್ಳಿ ಅಂತ ಹೇಳಿ, ಮಂಗರ ಬಳ್ಳಿ ಅಂತ ಹೇಳಿ
ಮಂಗರವಳ್ಳಿ ಅಂತೇಳಿ ಇದು ಮೂಳೆ ಕಟ್ಟಾಗಿದ್ದವ್ರಿಗೆ ಕೂಡುತ್ತೆ ಇದು, ಅಂಥದ್ದಿದು ಮಂಗರವಳ್ಳಿ ಹಾಕಿದ್ದೀರಿ.
ಕೂಡುತ್ತೆ. ಎಲ್ಲ ಹಾಕ್ಕೊಂಡಿದ್ದೀವಿ.
ಅದ್ಭುತ ಆಯುರ್ವೇದವನ್ನು ಹಾಕ್ಕೊಂಡಿದ್ದೀರಾ.
ಈ ಸಾಗೋನಿ ಮರಕ್ಕೆ ವೆನಿಲಾ, ಇದು ನಮ್ಮ ಮೆಣಸು, ಕಾಳು ಮೆಣಸು ಎಲ್ಲ ಬಿಟ್ಟಿದ್ದೀವಿ.
ಹೌದು, ಇದು ಸಾಗೋನಿ ಮರ ಜೊತೆಯಲ್ಲಿ ವೆನಿಲಾ ಹಾಕಿದ್ದಾರೆ. ಕಾಳುಮೆಣಸು ಹಾಕ್ಕೊಂಡಿದ್ದಾರೆ ಇದರೊಳಗೇನೆ. ಇದು ಕಾಳುಮೆಣಸು ಎಕ್ಸಲೆಂಟಾಗಿ ಬಂದಿದೆ. ಕಾಳುಮೆಣಸೆಲ್ಲ ಕೆಲವು ಕಡೆ ಬರಲ್ಲ ಅಂತಾರೆ ನೋಡಿ, ಇದು ಭಾರಿ ಅದ್ಭುತವಾಗಿ ಬಂದಿದೆ, ಸೂಪರಾಗಿದೆ, ನೋಡ್ಬೋದು. Super, thank you very much sir. ಈಗ ಈ ತೋಟದ ಸ್ಥಳೀಯರನ್ನು ಮಾತಾಡ್ಸೋಣ, ಮುಂಚೆ ಹೇಗಿತ್ತು ಈಗ ಹೆಂಗಿದೆ ಅಂತೇಳಿ. ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು ಮೇಡಮ್?
ನಮಸ್ತೆ ಸರ್. ಮಂಜುಳಾ ಸರ್.
ಮಂಜುಳಾ ಅಂತೇಳಿ. ಈ ತೋಟ ಒಂದು 3 ವರ್ಷದ ಹಿಂದೆ ನೀವು ಹೆಂಗೆ ಇದನ್ನು ನೋಡಿದ್ರಿ ಮೇಡಮ್, ಹೆಂಗಿತ್ತು?
ತುಂಬ ಸುಳಿ ರೋಗ, ಎಲೆ ಚುಕ್ಕಿ ರೋಗ ಮತ್ತು ಅರಳು ಉದುರೋದು ಈ ಥರ ಎಲ್ಲ, ಮತ್ತು ಮರಗಳೆಲ್ಲ ಬೆಂಡಾಗೋದೆಲ್ಲ ಇತ್ತು ಸರ್.
ಹಾಂ ಹಾಂ ಹಾಂ
ಆಮೇಲೆ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಇವಾಗ ನೋಡೋಕ್ಕೆ ಆಶ್ಚರ್ಯ ಆಗತ್ತೆ ಸರ್.
ನಿಮಗೆ ನಂಬಿಕೆ ಇತ್ತ ಮುಂಚೆ ಚೆನ್ನಾಗಿ ಆಗ್ಬೋದು ಅಂತ?
ಏ ಸರ್, ನಂಬಿಕೆನೇ ಇರಲಿಲ್ಲ.
ಈಗ 12 ಥರ ಬೆಳೆ ಬೆಳೆದಿದ್ದಾರೆ, 12 ಥರ, ಭಾರಿ ಆಶ್ಚರ್ಯ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ನಿಮಗೇನು ಅನಿಸುತ್ತೆ?
ಎಲ್ಲ ರೈತರು ಈ ಥರ ಕಷ್ಟದಲ್ಲಿ ಇರ್ತಾರೆ ಸರ್. ಅಂಥವರಿಗೆ ಇವರೊಬ್ಬರು ಮಾದರಿಯಾಗಿದ್ದಾರೆ.
ಸೂಪರ್
ಮಾಡ್ಬೋದು ಸರ್.
ಸೂಪರ್. ಇದೆಲ್ಲ ರೈತರು ಮಾಡಬೇಕನ್ನೋದೇ ನಮ್ಮ ಒಂದು ಉದ್ದೇಶ.
ಹಾಂ ಸರ್.
ಇವತ್ತು ಈ ಅಗ್ರಿಕಲ್ಚರ್, ಈ ಕೃಷಿ ವಿಚಾರದಲ್ಲಿ ಅತಿ ಹೆಚ್ಚು ಜ್ಞಾನ ಇರುವಂಥವರು ನಮ್ಮ ತೋಟಕ್ಕೆ ಬಂದಿದ್ದಾರೆ. ಅವರು ಒಂದು 2 ವರ್ಡಲ್ಲೇ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ನೋಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ತುಂಬ ಖುಷಿಯಾಗುತ್ತೆ ಸರ್, ತಾವು ನಮ್ಮ ತೋಟಕ್ಕೆ ಬಂದು ನಮ್ಮ ರೈತರುಗಳಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀರಿ. ತುಂಬ ಖುಷಿಯಾಗುತ್ತೆ. ಇವಾಗ ಈ ತೋಟ ನೋಡಿದಾಗ ಮಾದರಿ ತೋಟ, ಒಂದು 12 ಥರದ ಬೆಳೆನ ಬರೀ 1 ಎಕರೆಯಲ್ಲಿ ಮಾಡ್ಕೊಂಡಿದ್ದಾರೆ. ಏನು ಅನಿಸುತ್ತೆ ಸರ್, ನೀವೇನು ಹೇಳ್ತೀರಿ?
ತುಂಬ ಖುಷಿ ಆಯ್ತು. ಯಾಕಂದರೆ ಆಲ್ರೆಡಿ ಮೊದಲೇ ಗೊತ್ತಿರುವಂಥ ವಿಚಾರ ಏನಪ್ಪ ಅಂತಂದರೆ, ನಮ್ಮ ದೇಶದ ಮಣ್ಣಿಗೆ ನಮ್ಮ ದೇಶದ ಗೊಬ್ಬರನೇ ಆಗಬೇಕು.
ಹಾಂ,
ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ, ನಾವು ರಾಸಾಯನಿಕ ಗೊಬ್ಬರಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಎಲ್ಲರೂ ವಿದೇಶಿ ಗೊಬ್ಬರನೇ ಅಡಿಕ್ಟ್ ಆಗಿದ್ವಿ. ಆ್ಯಕ್ಚುಲಿ ನಮ್ಮ ಭಾರತ ದೇಶದಲ್ಲಿ ನಮ್ಮ ಭೂಮಿಯಲ್ಲಿ ನಮ್ಮ ಬಂಗಾರ ಇದೆ ಅಂತ ನಮಗೆ ಗೊತ್ತಿಲ್ಲ. ಇವತ್ತು ಜೀವಾಮೃತ ತೋರಿಸಿದ್ವಿ ಆಲ್ರೆಡಿ.
ಓಕೆ, ಹಾಂ,
ನಮ್ಮ ತೋಟಕ್ಕೆ ನಾವೇ ಗೊಬ್ಬರವನ್ನು ಮಾಡ್ಕೋಬೋದು. ಭಾಳ ಅದ್ಭುತ ಅದು. ಯಾಕಂದರೆ ಒಂದು 10 ಟ್ಯಾಕ್ಟ್ರಿ ಗೊಬ್ಬರ ಹಾಕುವಷ್ಟು ಬರೀ ಒಂದು 200 ಲೀಟ್ರ್ ಏನಿದೆ ಒಂದು ಬ್ಯಾರಲ್ ಸಾಕಾಗುತ್ತೆ. ಅಂಥ ಒಂದು ಜೀವಾಮೃತ ಗೊಬ್ಬರ ಇಲ್ಲೇ ಇದೆ ನಮ್ಮ ಹತ್ರ, ನಮಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ
ನಾವು ವಿದೇಶಿ ಗೊಬ್ಬರವನ್ನು ತಂದು ಗೊಬ್ಬರ ಹಾಕಿ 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 ಮಣ್ಣಿನ pH ವ್ಯಾಲ್ಯೂವನ್ನು ಕಳ್ಕೊಂಡು ಬಿಡ್ತೀವಿ. ಪರ್ಸೆಂಟೇಜ್ ಆಫ್ ಹೈಡ್ರೋಜನ್ ಅಂತ ಹೇಳ್ತೀವಿ, ಮಣ್ಣಿನ ಗುಣಮಟ್ಟ ಅಂತ ಹೇಳ್ತೀವಿ ಇದಕ್ಕೆ. ಇಂಥ ಮಣ್ಣು, ನಮ್ಮ ಮಣ್ಣನ್ನು ನಾವೇ ಸಾಯಿಸ್ತಾ ಇದ್ದೀವಿ, ನಮ್ಮ ಭೂಮಿಗೆ ನಾವೇ ವಿಷ ಕೊಡ್ತಾ ಇದ್ದೀವಿ. ಅದಕ್ಕೆ ನಾವು 120 ವರ್ಷ ಬದುಕಬೇಕಂತೇಳಿ ದೇವ್ರು ಬರೆದಿದ್ದಾರೆ. 120 ವರ್ಷ ಬದುಕಿದ್ದಾರೆ ಮೊದಲು. ಇವತ್ತು ನಾವು 30-40 ವರ್ಷಕ್ಕೆ ಸಾಕಷ್ಟು ಕಾಯಿಲೆಗಳನ್ನು ತರ್ತಾ ಇದ್ದೀವಿ. ಈ ಮಣ್ಣಿನ ವಿಚಾರದಲ್ಲಿ ಹೇಳಿದ್ರೆ ಇದು ಗೌರ್ಮೆಂಟ್ ಏನು ಹೇಳ್ತೈತೆ ಅಂದರೆ, ವಿಶ್ವ ಆರೋಗ್ಯ ಸಂಸ್ಥೆ ಒಂದು ವರ್ಷಕ್ಕೆ 6 ಲೀಟ್ರ್ ವಿಷ ಕುಡಿತಾ ಇದ್ದೀವಿ ಅಂತೇಳಿ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದಕ್ಕೆ ನಾನು ಹೇಳೋದು ಇಷ್ಟೇ, ನಮ್ಮ ಸ್ವದೇಶಿ ಗೊಬ್ಬರ ಅಮೃತ ನಿಮಗೆ ಗೊತ್ತಿರ್ಬೋದು, ಸಮುದ್ರ ಪಾಚಿಯಿಂದ ತಯಾರಾಗುವಂಥದ್ದು. ವಿಶ್ವದಲ್ಲೇ ಸಮುದ್ರ ಪಾಚಿ ಅನ್ನೋದು 100ಕ್ಕೆ 101% ಪೌಷ್ಟಿಕಾಂಶದಲ್ಲಿ ಟಾಪ್ ಇರುವಂಥದ್ದು. ಅಂಥ ಒಂದು ಸಮುದ್ರ ಪಾಚಿಯಿಂದ ತಯಾರಾಗುವಂಥ ಈ ನಮ್ಮ ಸ್ವದೇಶಿ ಗೊಬ್ಬರ ಪ್ರತಿಯೊಬ್ಬರು ರೈತರು ಹಾಕಿ ಈ ಬೆಳೆಗಳಿಂದ ಸಾಕಷ್ಟು ಏನು ಬೆಳೆಗಳಿರ್ಬೋದು, ಸಾಕಷ್ಟು ತೊಂದರೆಗಳಿರ್ಬೋದು ಗಿಡದ್ದು, ಅದು ನಿರ್ಮೂಲನೆ ಮಾಡ್ಕೊಂಡು ಒಳ್ಳೆ ಬೆಳೆ ಬೆಳೆಯೋಣ, ನಮ್ಮ ದೇಶಕ್ಕೆ ಆರೋಗ್ಯ ಕೊಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ sir. Thank you, thank you very much.
Thank you, thank you sir, thank you very much. ತೋಟವನ್ನು ಮತ್ತೊಬ್ಬ ಸ್ಥಳೀಯರು ನೋಡಿದ್ದಾರೆ, ಮುಂಚೆ ಹೇಗಿತ್ತು ಈಗ ಹೇಗಿದೆ ಅಂತ ಕೇಳೋಕ್ಕೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ, ದೇವೇಂದ್ರ ಅಂತ.
ಈ ತೋಟ ನೀವು ಒಂದು 2-3 ವರ್ಷದಿಂದ ನೋಡ್ತಾ ಇದ್ದೀರಿ, ಮುಂಚೆ ಹೇಗಿತ್ತು ಈಗ ಏನು ಅನಿಸುತ್ತೆ ಸರ್?
ಹೌದು ಸರ್, ಇಲ್ಲಿ ಮುಂಚೆ ತೋಟ ತುಂಬ ರೋಗ ಇತ್ತು. ಆಮೇಲೆ ಒಂದು ಸ್ವದೇಶಿ ಗೊಬ್ಬರವನ್ನು ಬಳಸ್ತಾ ಬಂದರು. ಬಂದಿದ ನಂತರ ಈಗ ಕೆಲವೊಂದು ಗಿಡಗಳಲ್ಲಿ ಒಂಬಳೆನೇ ಬರ್ತಿದ್ದಿಲ್ಲ, ಗಿಡ ಏನೂ ಇದ್ದಿಲ್ಲ, ಡೆವಲಪ್ಮೆಂಟ್ ಇರಲಿಲ್ಲ. ಈಗ ಒಂಥರ ಚೆನ್ನಾಗಿದೆ, ನೋಡೋಕ್ಕೊಂಥರ ಖುಷಿಯಾಗಿದೆ. ಅದರಲ್ಲೂ ವಿವಿಧ ರೀತಿಯಲ್ಲಿ ಮಿಶ್ರ ಬೆಳೆಗಳಾಗಿ ಬೆಳವಣಿಗೆ ಮಾಡ್ತಿದ್ದಾರೆ, ತುಂಬ ಖುಷಿ ಆಗುತ್ತೆ. ಇವರು ನೋಡಿ ಇನ್ನೂ ಅತಿ ಹೆಚ್ಚು ರೈತರು ಇದೇ ಥರ ಮಾಡ್ಕೊಂಡ್ರೆ ಅವರು ತರಕಾರಿ ಆಗಲಿ ಯಾವುದೇ ಒಂದು ಹಣ್ಣು ಹಂಪಲುಗಳನ್ನ ಬೆಳ್ಕೊಳ್ಳೋದಕ್ಕೋಸ್ಕರ ಇನ್ನೊಬ್ಬರ ಹತ್ರ ಹೋಗಿ ಕೊಂಡ್ಕೊಂಡು ಬರೋ ಬದಲು ಅವ್ರ ತೋಟದಲ್ಲೇ ಬೆಳವಣಿಗೆ ಮಾಡ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅನ್ನೋದು ಬಯಸ್ತೀನಿ sir.
Super super sir, thank you, thank you very much.
Thank you, thank you sir.
ರೈತ ಬಾಂಧವರಿಗೆ ನಾವು ತಿಳಿಸೋದಿಷ್ಟೇ, ನಾವು ಎಲ್ಲೆಲ್ಲೋ ಗೊಬ್ಬರಗಳನ್ನು ಯಾವುದ್ಯಾವುದೋ ಹಾಕೋದಕ್ಕಿಂತ ನಾವು ನಮ್ಮ ದೇಶದ ಗೊಬ್ಬರದ ಜೊತೆಯಲ್ಲಿ ನಾವು ರೈತರೇ ಗೊಬ್ಬರವನ್ನು ತಯಾರು ಮಾಡಬೇಕು ಅನ್ನುವಂಥದ್ದು ನಮ್ಮ ಕಾನ್ಸೆಪ್ಟು. ಜೊತೆಯಲ್ಲಿ ಕಡಿಮೆ ಜಾಗದಲ್ಲಿ ಒಂದು 12 ಥರದ ಬೆಳೆ ಬೆಳೆದಿದ್ದಾರೆ, ಇನ್ನೂ ಎಕ್ಸ್ಟ್ರಾ ಬೆಳಿಬೇಕು ಅಂತೇಳಿ ಅವ್ರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಈ ರೈತರು ಕಡಿಮೆ ಜಾಗ ಇದ್ದರೂ ಕೂಡ ಬೆಳೆಗಳನ್ನು ಅತಿ ಹೆಚ್ಚು ಬೆಳಿಬೇಕು ಅನ್ನೋದು ನಮ್ಮ ಒಂದು ಆಶಾಭಾವನೆ. ಬೆಳೆದ್ರೆ ಒಳ್ಳೆಯದು ಅನ್ನೋಂಥದ್ದು. ಯಾಕಂದರೆ ಈಗೆಲ್ಲ ಓದಿ ಬಂದಂಥ ಎಷ್ಟೋ ಜನ ಕೊರೋನಾದಿಂದ ಬಂದಂಥವರು, ಮತ್ತು ನಮ್ಮ ವಿದೇಶ, ನಮ್ಮ ಅಮೇರಿಕಾದಿಂದ 7 ಲಕ್ಷ ಜನರನ್ನು ಹೊರಗೆ ಕಳಿಸಿದ್ದಾರೆ. ಕೃಷಿನ ಅವಲಂಬಿಸಿದರೆ ಜಗತ್ತಲ್ಲಿ ಎಲ್ಲದಕ್ಕಿಂತ ಸರ್ವಶ್ರೇಷ್ಠ ಕೃಷಿ ಬದುಕಲ್ಲಿ ಇದೆ ಅಂತ ಹೇಳ್ತಾ, ನೀವು ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಬೆಳೆ ಬೆಳೆಯಿರಿ, ಗೊಬ್ಬರವನ್ನು ಸ್ವಂತ ತಯಾರು ಮಾಡಿ ಅಂತ ಹೇಳೋದು ನಮ್ಮ ವಿಚಾರ. Thank you very much.